Hi, welcome back to my channel. So ಇವತ್ತು ನಾನು ಒಂದು ಪ್ರಾಡಕ್ಟ್ ರಿವ್ಯೂ ಮಾಡ್ಬೇಕು ಅನ್ಕೊಂಡಿದ್ದೀನಿ. ತುಂಬ ಜನ ಸ್ಕಿನ್ ಬ್ರೈಟ್ನಿಂಗ್ ಆಗೋದಕ್ಕೆ, ಟ್ಯಾನ್ ರಿಮೂವಲ್ ಆಗೋದಕ್ಕೆ ಯಾವುದಾದ್ರೂ ಸೋಪ್ ಸರ್ಚ್ ಮಾಡ್ತಾ ಇದ್ರೆ I think ಈ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಆದರೆ, ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ಮೊದಲನೇ ಬಾರಿಗೆ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಆಯಿತಾ? ಸೊ ಮೊದಲಿಗೆ ನಾನು ಈ ಒಂದು ಪ್ರಾಡಕ್ಟನ್ನು ಉಪಯೋಗಿಸೋದಕ್ಕಿಂತ ಫಸ್ಟು ಒಂದಷ್ಟು ವಿಚಾರ ಹೇಳಬೇಕು. ಏನಪ್ಪ ಅಂತಂದರೆ, ನಾನು ಡಿಗ್ರಿನಲ್ಲಿ ಇದ್ದಾಗ ಯೂಶ್ವಲಿ ನಾವು ಅವಾಗೆಲ್ಲ ನಮ್ಗೆ ಅಷ್ಟೊಂದು ಸ್ಕಿನ್ ಕೇರ್, ಹೇರ್ ಕೇರ್, ಈ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಆ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅನ್ನೋದು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. Because ನನಗೆ ಕೈಗಳಲ್ಲಿ ಮತ್ತು ಕಾಲುಗಳಲ್ಲಿ ತುಂಬ ಕೂದಲು ಇದ್ದಿದ್ದರಿಂದ ಸೊ ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡೋದಕ್ಕೆ ರಿಮೂವಲ್ ಕ್ರೀಮ್ನ ಉಪಯೋಗಿಸ್ತಿದ್ದೆ. ಅಂದರೆ ಏನಾದರೂ ಫಂಕ್ಷನ್ಸ್ ಏನಾದರೂ ಈ ಥರ ಇತ್ತು ಅಂತ ಅಂದಾಗ ಸೊ ವೀಟ್ ಕ್ರೀಮ್ನ ನಾನು ಉಪಯೋಗಿಸ್ತಾ ಇರ್ತಿದ್ದೆ. ಬಟ್ ಅದನ್ನು ಉಪಯೋಗಿಸ್ತಾ ಉಪಯೋಗಿಸ್ತಾ ಕ್ರಮೇಣ ಸ್ಕಿನ್ ಬರ್ನ್ ಆದ ಆಗಿದ್ದ ರೀತಿ, ಅಂದರೆ ಒಂಥರ ಟ್ಯಾನ್ ಆಗಿರುತ್ತಲ್ಲ ಆ ಥರ ಸ್ಕಿನ್ ಸ್ಕಿನ್ ಕಲರ್ ಚೇಂಜ್ ಆಗ್ತಾ ಬಂತು. ಸೊ ನಾನು ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ಕೊನೆಗೆ ಆಮೇಲೆ ಸ್ವಲ್ಪ ಗೊತ್ತಾಗ್ತಾ ಗೊತ್ತಾಗ್ತಾ ಓ ಓಕೆ, ವೀಟ್ ಈ ಒಂದು ಕ್ರೀಮ್ ಏನಿದೆ ಅದು ಸ್ಕಿನ್ನನ್ನು ಬರ್ತಾ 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 ಹಾಳು ಮಾಡುತ್ತೆ, ಉಪಯೋಗಿಸ್ಬಾರ್ದು ಅಂತ ಅಂದ್ಕೊಂಡು ಸೊ ಆವಾಗ ನಾನು ವೀಟ್ ಕ್ರೀಮ್ ಉಪಯೋಗಿಸೋದನ್ನು ಬಿಟ್ಟೆ. ನೀವು ಯಾರಾದ್ರೂ ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡೋದಕ್ಕೆ ದಯವಿಟ್ಟು ವ್ಯಾಕ್ಸ್ ಮಾಡ್ಕೊಳ್ಳಿ, ಅಥವಾ ಏನು ರೇಸರ್ಸ್ ಇರುತ್ತೆ ಉಪಯೋಗಿಸ್ಕೋಬೋದು. ಅದನ್ನು ಬಿಟ್ಟು ಕ್ರೀಮ್ಗಳು I think ನನ್ನ ಪ್ರಕಾರ ಸ್ಕಿನ್ಗೆ ತುಂಬ ಸೆನ್ಸಿಟಿವ್ ಇರುತ್ತೆ ಅಲ್ವಾ, ಸೊ ಸ್ಕಿನ್ನನ್ನು ಬರ್ನ್ ಮಾಡ್ಬೋದು, ಅದು ಬೇಡ ಅಂತ ನಾನು ಹೇಳ್ತೀನಿ ಪರ್ಸ್ನಲಿ. ಅದಾದಮೇಲೆ ಒಂದು ಹಂತಕ್ಕೆ ತರೋದಕ್ಕೆ ಅಂದ್ಬಿಟ್ಟು ಸಾಕಷ್ಟು ಹೋಮ್ ರೆಮಿಡಿಗಳನ್ನು ನಾನು ಉಪಯೋಗಿಸ್ತಾ ಬೆಸ್ಟ್ ರಿಸಲ್ಟ್ ಸಿಗ್ತಾ ಇತ್ತು. ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ, ಈಗ ನಾನು ಅದನ್ನು ಉಪಯೋಗಿಸೋದನ್ನ ಬಿಟ್ಟು ಬಿಸಿಲಲ್ಲೆಲ್ಲ ಓಡಾಡ್ಬಿಟ್ಟು ಬಂದೆ ಅಂತಂದರೆ ನೆಕ್ಸ್ಟ್ ಡೇನೆ ಮತ್ತೆ ಏನು ಟ್ಯಾನ್ ಈ ಥರ ಎಲ್ಲ ಪ್ರಾಬ್ಲಮ್ ಇರ್ತಿತ್ತು. ಹಾಗಾಗಿ ನಾನು ಯೋಚನೆ ಮಾಡಿದಾಗ ಒಂದು ರೆಗ್ಯುಲರ್ ಆಗಿ ಉಪಯೋಗಿಸೋದಕ್ಕೆ ಒಂದು ಬೆಸ್ಟ್ ಸೋಪ್ ಬೇಕು ಅಂತ ಸರ್ಚ್ ಮಾಡ್ತಾ ಇದ್ದೆ. ಸೊ ಆವಾಗ ಸಿಕ್ಕಿದ್ದು ನನಗೆ Mamaearth ಅವರ vitamin C moisturising lotion soap. So ಇದು ಬಂದು ಮೇಡ್ ಸೇಫ್ ಇದೆ, ಡರ್ಮಲಾಜಿಕಲಿ ಟೆಸ್ಟೆಡ್ ಇದೆ, non drying for skin illumination ಅಂತ ಇದೆ. ಒಂದು ಇದು ಆ್ಯಕ್ಚುಲಿ ನಾನು ಉಪಯೋಗಿಸ್ತಾ ಇರೋದು ಒಂದು ತಿಂಗಳಿಂದ ಉಪಯೋಗಿಸ್ತಾ ಇದ್ದೀನಿ, ಸಾಕಷ್ಟು ಬದಲಾವಣೆನ ನಾನು ನೋಡಿದ್ದೀನಿ. ಆ್ಯಂಡ್ ಇನ್ನೊಂದು ಬಂದು ಏನು ಈ ಟ್ಯಾನ್ ಏನಿರುತ್ತೆ, ಟ್ಯಾನನ್ನು ರಿಮೂವ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಇದು ಬಂದು ಮಿಲ್ಕ್ ಹಾಗೆಯೇ ಹನಿ ಇರುತ್ತೆ. ಆ್ಯಂಡ್ ಇನ್ನೊಂದು ಬಂದು ಇದೇನು ನೋಡ್ತಾ ಇದ್ದೀರಾ, ಇದು ಬಂದು ನಿಮಗೆ ಶ್ರೀಗಂಧ, ಸೊ ಟರ್ಮರಿಕ್ ಈ ಥರ ಎಲ್ಲ ಇರುತ್ತೆ. ಹಾಗಾಗಿ ತುಂಬ ಬೇಗನೆ ಸ್ಕಿನ್ನಲ್ಲಿ ಚೇಂಜಸ್ನ ನೀವು ನೋಡ್ಬೋದು. ಆಲ್ಮೋಸ್ಟ್ ನಾನು ಒಂದು ತಿಂಗಳಿಂದ ಉಪಯೋಗಿಸ್ತಾ ಇದ್ದೀನಿ.
ಸೋಪ್ ಎಷ್ಟು ಖಾಲಿಯಾಗಿದೆ ಅಂತಲೂ ನಿಮಗೆ ತೋರಿಸ್ಬಿಡ್ತೀನಿ. ನಾನು ಉಪಯೋಗಿಸ್ತಾ ಇದ್ದೀನೋ ಇಲ್ವೋ ಅಂತ ಅನ್ನೋ ಡೌಟ್ ಬೇಡ. ಸೊ ನೀವು ನೋಡ್ಬೋದು. ಮತ್ತು ಇದು ಫಸ್ಟು ಅಂದರೆ ನೀವು ಯೂಸ್ ಮಾಡಬೇಕಂತ ಅಂದ್ಕೊಂಡಾಗ ಎಷ್ಟಿರುತ್ತೆ ಅಂದರೆ, ಆ್ಯಕ್ಚುಲಿ ಇದು ಬಂದು ವ್ಯಾಲ್ಯೂ ಪ್ಯಾಕ್ ಅಂದರೆ ಒಂದು ಬಾಕ್ಸಲ್ಲಿ ಫೋರ್ ಇರುತ್ತೆ. ನಾನು ಎರಡು ಬಾಕ್ಸ್ ತರಿಸಿದ್ದೆ. ಇದು ಯಾವಾಗ ನನಗೆ ಇದು ಇಷ್ಟ ಆಯಿತು, ಅನ್ ಅಡ್ಜಸ್ಟ್ ಆಗುತ್ತೆ ಅಂತ ಅನ್ನಿಸ್ತು, ಅವಾಗ ಓಕೆ ಅಂತ ಅಂದ್ಬಿಟ್ಟು ಎರಡು ಬಾಕ್ಸ್ ತರಿಸಿದೆ. ಇದಿನ್ನೂ ಯೂಸ್ ಮಾಡಿಲ್ಲ. ಇದರಲ್ಲಿ ನಾಲ್ಕು ಸೋಪ್ಗಳಿದೆ. ಇದರಲ್ಲಿ ನೋಡಿ, ನಾನು ಆವಾಗಲೇ ಹೇಳಿದೆ ಅಲ್ವಾ, ಇದರಲ್ಲಿ ಇನ್ನೂ ಮೂರೇ ಸೋಪ್ ಇರೋದು. ಸೊ ಇದರಲ್ಲಿ ಮೂರು ಸೋಪ್ ಇದೆ, ಒಂದು ಆಲ್ರೆಡಿ ಉಪಯೋಗಿಸ್ತಾ ಇದ್ದೀನಿ. ನನಗೆ ಚೆನ್ನಾಗಿ ಅನಿಸಿದ ಮೇಲೆ ಓಕೆ ಇರಲಿ ಅಂತ ಅಂದ್ಬಿಟ್ಟು ಮೊನ್ನೆ ಏನು ಮತ್ತೆ ತೊಗೊಂಡಿದ್ದಾಯಿತು. ಸೊ ಈಗ ಎರಡು ಬಾಕ್ಸು ಈ ಸೋಪ್ಗಳನ್ನೇ ತೊಗೊಂಡಿದ್ದೀನಿ. ಉಪಯೋಗಿಸೋದಕ್ಕಿಂತ ಫಸ್ಟು ನಿಮಗೆ ನೋಡಿ ಇಷ್ಟು ದಪ್ಪ ಇರುತ್ತೆ, ಅದನ್ನು ಇವಾಗ ಉಪಯೋಗಿಸಿ ಉಪಯೋಗಿಸಿ ಹೀಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಓ ಮ್ಯಾಮ್ ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ ಅಂತ. ಇನ್ಫ್ಯಾಕ್ಟ್ ನಾನು ಯಾವುದೇ ಕೊಲಬ್ರೇಷನ್ ಅಥವಾ ಯಾವುದೇ ವಿಡಿಯೋ ಮಾಡಬೇಕಾದ್ರೂ ಆ ಪ್ರಾಡಕ್ಟ್ ನನಗೆ ವರ್ತ್ ಅಂತ ಅನ್ನಿಸ್ತಾ, ಇಷ್ಟ ಆಯಿತಾ, ಅವಾಗ ಮಾತ್ರ ನಾನು ತಗೊಳ್ತೀನಿ. ಅದನ್ನು ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಸಜೆಸ್ಟ್ ಮಾಡ್ತೀನಿ. ಸುಮ್ಮ ಸುಮ್ಮನೆ ನಾನು ಏನೋ ಪ್ರಾಡಕ್ಟನ್ನು ನಿಮಗೆ ಹೇಳಬೇಕು ತೋರಿಸ್ಬೇಕು ಅನ್ನೋ ರೀಸನ್ನಿಂದ ಅಂತೂ ಖಂಡಿತ ಇಲ್ಲವೇ ಇಲ್ಲ. ಸೊ ನನಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಕ್ಕಿದ್ರಿಂದ ನಿಮ್ಗೇನಾದ್ರೂ ಟ್ಯಾನ್ ಆಗಿದೆ ಸ್ಕಿನ್ನು ಅಥವಾ ಸ್ಕಿನ್ ಬ್ರೈಟ್ನಿಂಗ್ ಬೇಕು, ಸ್ಕಿನ್ನಲ್ಲಿ ಏನಾದ್ರೂ ಕಾಂಪ್ಲೆಕ್ಷನ್ ಚೇಂಜ್ ಆಗೋ ರೀತಿನಲ್ಲಿ ಬೇಕು, ರೆಗ್ಯುಲರ್ ಆಗಿ ಒಂದು ಒಳ್ಳೆ ಸೋಪನ್ನ ಉಪಯೋಗಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರೋರಿಗೆ I think Mamaearth ಅವರ ಈ ಒಂದು ಸೋಪ್ಗಳೇನಿದೆ ನಿಜವಾಗ್ಲೂ ಗೋ ಫಾರ್ it ಅಂತಾನೆ ಹೇಳ್ತೀನಿ.
ನನಗೆ ಫ್ರಾಗ್ರೆನ್ಸ್ ಅಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಈ ಪ್ರಾಡಕ್ಟನ್ನು ನೀವು ನಿಯರ್ ಬೈ ಸ್ಟೋರಲ್ಲಿ ಇರ್ಬೋದು, Mamaearth ಅವರ ವೆಬ್ಸೈಟ್ ಇರ್ಬೋದು, ಅವರ ಆ್ಯಪ್ ಇರ್ಬೋದು, ನೈಕಾ, ಪರ್ಪಲ್ ಮತ್ತು ಆಮೇಲೆ Flipkart ಎಲ್ಲ ಕಡೆ ಕೂಡ ನೀವು ಬೈ ಮಾಡ್ಬೋದು. ಆ್ಯಂಡ್ ಒಂದು ವಾಶಲ್ಲಿ ಅಂತಲ್ಲ, ನಾನು ಉಪಯೋಗಿಸಿದ ಮೇಲೆ ಒಂದಷ್ಟು ಚೇಂಜಸ್ ಕಂಡಿದ್ದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ನಿಮ್ಮ ಏನು ಸ್ನಾನ ಎಲ್ಲ ಆದ ನಂತರ ಬಂದಿದ್ದ ತಕ್ಷಣ ಕೈಗಳಿಗೆ ಕಾಲ್ಗಳಿಗೆ ಎಲ್ಲ ಮಾಯ್ಶ್ಚರೈಸಿಂಗ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಅದು ನಿಮಗೆ ಇಂಥದ್ದೇ ಅಂತ ನಾ ಹೇಳೋದಿಲ್ಲ, ನಿಮಗೆ ಯಾವುದು ಮಾಯ್ಶ್ಚರೈಸರ್ ಇಷ್ಟ ಆಗುತ್ತೆ ಅದನ್ನು ಉಪಯೋಗಿಸ್ಕೊಳ್ಬಹುದು. ಆ್ಯಂಡ್ ನಿಮ್ಗೇನಾದರೂ ಈ ಪ್ರಾಡಕ್ಟನ್ನು ತಗೊಳ್ತೀರಾ ಅಂತ ಅಂದರೆ ನಾನು ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಪನ್ ಕೋಡ್ ಹೋಗುತ್ತೆ. ನಾನು ಕೊಟ್ಟಿರುವಂತಹ ಈ ಕೂಪನ್ ಕೋಡ್ನ ಉಪಯೋಗಿಸ್ಕೊಂಡ್ರೆ ಟ್ವೆಂಟಿ ಪರ್ಸೆಂಟ್ ಆಫ್ ಕೂಡ ನಿಮ್ದಾಗಿರುತ್ತೆ. ಹಾಗೇನೆ ನನಗೆ ಇವರ ಒಂದು Mamaearth ಪ್ರಾಡಕ್ಟ್ನೇ ಹೆಚ್ಚಿಗೆ ಯಾಕೆ ಉಪಯೋಗಿಸ್ತೀನಿ ಅಂತ ಅಂದರೆ, ಇವರು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಒಂದು ಮಿಲಿಯನ್ ಪ್ಲಾಂಟನ್ನು ಹಾಕುವಂತಹ ಒಂದು ಒಳ್ಳೆ ಇನಿಷಿಯೇಟಿವ್ನ ಹಾಕೊಂಡಿದ್ದಾರೆ. ಸೊ ಇದಕ್ಕೆ ನಾವು ಮನೆಯಲ್ಲೇ ಇದ್ದು ನಮ್ಮ ಒಂದು ಆರ್ಡರ್ನ ಏನಾದ್ರೂ ಬೈ ಮಾಡಿದ್ವಿ ಅಂದರೆ ಆ ಒಂದು ಆರ್ಡರ್ಗೆ ಒಂದು ಪ್ಲಾಂಟನ್ನು ಲಿಂಕ್ ಮಾಡ್ತಾರೆ. ಸೊ ಆರಾಮಾಗಿ ನೀವು ಸೋಷಿಯಲ್ ಸರ್ವಿಸ್ ಕೂಡ ಮಾಡ್ದಂಗೆ ಆಗುತ್ತೆ, ನಮ್ಮ ಎನ್ವಿರೋ ಎನ್ವಿರಾನ್ಮೆಂಟ್ಗೂ ಏನೋ ಒಂದು ಕೊಟ್ಟಿದ್ದೀವಿ ಅಂತ ಅನ್ನೋದಾಗತ್ತೆ. ಯಾರಿಗೆಲ್ಲ ಟ್ಯಾನ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಸ್ಕಿನ್ನಲ್ಲಿ ಏನಾದರೂ ಒಂದು ಶೇಡ್ ಎರಡು ಶೇಡ್ ಚೇಂಜ್ ಆಗಬೇಕು, ಬೇಕು ಬೇರೆ ಸೋಪ್ ಟ್ರೈ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ ಈ ಸೋಪನ್ನು ಶೇರ್ ಮಾಡಿ.